ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದೆ. ಇನ್ನು ಫ್ರೆಂಡ್ಸ್, ನೈಟ್ ಎಲ್ಲ ಫುಲ್ ಮಳೆ ಹುಯ್ದಿದೆ ಬೆಂಗಳೂರಿಗೆ. ಬನ್ನಿ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್, ನಾನು ಮಾಮೂಲಿ ಎಲ್ಲ ಕ್ಲೀನ್. ಇನ್ನು ಎರಡೇ ಪಾತ್ರೆ ಇರೋದು ಫ್ರೆಂಡ್ಸ್. ನಾನು ಈ ಕಪ್ನ ಏನಕ್ಕೆ ನೆನೆ ಹಾಕಿದ್ದೀನಿ ಅಂದರೆ ಫ್ರೆಂಡ್ಸ್, ಇದನ್ನು ನಾನೇ ಮಾಲಲ್ಲಿ ತಂದಿದ್ದೆ, ಚೆನ್ನಾಗೈತೆ ಕಾಫಿ ಕುಡಿಯೋಕ್ಕೆ ಅಂತ. ಆದರೆ ಇದು ಫ್ರೆಂಡ್ಸ್ ನೋಡಿ, ಇಷ್ಟು ದೊಡ್ಡದು ಮತ್ತು ವೆಯ್ಟು ಇದೆ, ಚೆನ್ನಾಗಿದೆ. ಇವತ್ತು ಅದಕ್ಕೆ ನೇತಾಕಿತ್ತಾರೆ, ನೇತಾಕಿದ್ನಲ್ಲ, ಎರಡು ತಂದಿದ್ದೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ನೆನೆ ಹಾಕಿದ್ದೀನಿ, ಸ್ವಲ್ಪ ಚೆನ್ನಾಗಿ ತೊಳೆಯೋಣ, ಸ್ವಲ್ಪ ಕರೆ ಐತೆ ಅಂತ. ಯಾವ ವಸ್ತು ಆದರೂ ಒಂದೇ ಜಾಗದಲ್ಲಿ ಇಟ್ಟರೆ ಹಂಗೆ ಅಲ್ವಾ ಫ್ರೆಂಡ್ಸ್. ಇನ್ನು ನೋಡಿ, ನಿನ್ನೆ ಕಡಲೆಕಾಯಿ ತೋರಿಸಿದ್ದೀನಿ ನಿಮಗೆ, ಇನ್ನೂ ಸ್ವಲ್ಪ ಇದೆ. ಇನ್ನು ಇವತ್ತು ಫ್ರೆಂಡ್ಸ್ ನೋಡೋಣ, ಪಲಾವ್ ಮಾಡೋಣ, ಗೋಧಿ ನುಚ್ಚಿಂದು ಉಪ್ಪಿಟ್ಟು ಮಾಡೋಣ ಗೊತ್ತಿಲ್ಲ, ತೆಗ್ದಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್, ಮನೆಯೆಲ್ಲ ಆಲ್ರೆಡಿ ನಾನು ಕಸ ಎಲ್ಲ ಗುಡಿಸ್ದೆ. ಮನೆ ಏನು ಡೈಲಿ ಏನು ಒರೆಸಲ್ಲ ಅಂತ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಫುಲ್ಲು ನೋಡಿ ಫ್ರೆಂಡ್ಸ್, ನಾನು ಈ ಸೋಫಾದ ಮೇಲೆ ಏನೂ ಇಡಲ್ಲ, ಇದ್ರ ಮೇಲೆ ಸ್ವಲ್ಪ ಅದು ಇದು ಇಟ್ಟಿದ್ದೀನಿ. ಇನ್ನು ದೇವ್ರ ಪೂಜೆ ಮಾಡಬೇಕು. ಇವತ್ತು ತಲೆಗೆ ಸ್ನಾನ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ದೀಪಾವಳಿ ಹಬ್ಬ ಕೊನೆಯ ದಿನ ಅಲ್ವಾ. ನೋಡಿ, ಆಲ್ರೆಡಿ ನೀರು ಕಾಯ್ದಿದೆ. ಇಷ್ಟೇ ಇಷ್ಟು ಬಟ್ಟೆ ನೆನೆಸಿದ್ದೀನಿ, ಅದನ್ನು ವಾಶ್ ಮಾಡಬೇಕು. ಬನ್ನಿ, ಮೇಲೆ ಇನ್ನು ಯಾವ ಹೂವು ಬಿಟ್ಟಿದೆ ನೋಡೋಣ. ಇನ್ನು ನಾನು ಬ್ಲ್ಯಾಂಕೆಟ್ ಮಡ್ಚಿಲ್ಲ. ಟೈಮ್ ಆಲ್ರೆಡಿ 8 ಗಂಟೆ ಫ್ರೆಂಡ್ಸ್. ಫುಲ್ಲು ಮಳೆ ಅಂದರೆ ಮಳೆ ಬರ್ತಾಯಿದೆ ಬೆಂಗಳೂರಲ್ಲಿ. ಮಳೆ ಬಂದರೆ ನಮ್ಮ ಪ್ಯಾಸೇಜಲ್ಲಿ ಫುಲ್ ನೀರು ನಿಂತ್ಕೊಳುತ್ತೆ. ಇದು ನಿನ್ನೆ ನಾನು ಹಾಕಿದ್ದು ನೋಡಿ ಫ್ರೆಂಡ್ಸ್. ಇನ್ನು ಮಳೆ ಬರ್ತಾನೆ ಇದೆ ಫ್ರೆಂಡ್ಸ್, ಸೋನೆ ಥರ ನೋಡಿ. ನೀರೆಲ್ಲ ನಿನ್ನೆ ಬಟ್ಟೆ ವಾಶ್ ಮಾಡಿದೆ ನೋಡಿ ಫ್ರೆಂಡ್ಸ್. ಮೆಟ್ಲು ಮೇಲೆಲ್ಲ ಯಾವ ಥರ ನೀರು. ಬನ್ನಿ, ಯಾವುದಾದ್ರೂ ಹೂ ಬಿಟ್ಟೈತೆ ನೋಡ್ಕೊಂಡು ಬರೋಣ ಮೇಲೆ. ಅಯ್ಯೋ, ಏನು ಮಳೆ ಬರ್ತಾಯಿದೆ ಬಿಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಟೆರಸ್ ಮೇಲೆ ಇಲ್ಲಿ ನೋಡಿ ಎಷ್ಟೊಂದು ನೀರು ನಿಂತಿದೆ. ಮಳೆ ಬಂದರೆ ಈ ಥರ ನೀರು ನಿಂತ್ಕೊಳ್ಳೋದು. ಇಲ್ಲ ಯಾವ ಹೂ ಬಿಟ್ಟಿದೆ ಇದೇನು ಫ್ರೆಂಡ್ಸ್, ಹೂವು ಒಂದು ಬಿಟ್ಟೇ ಇಲ್ಲ ಇವತ್ತು. ಹೂವು ಏನು ನಂಗೆ ಬೇಕಿಲ್ಲ ಬಿಡಿ, ಶಾವಂತಿಗೆ ಹೂವು ಇನ್ನೂ ಇದೆ ನೋಡಿದ್ರೆ ಫ್ರೆಂಡ್ಸ್. ಇದು ಮಾತ್ರ ವೈಟು. ಒಂದೆರಡು ಶಿವಂಗೆ ಕುಯ್ಕೋತೀನಿ. ಇದು ಗಾಳಿ ಮಳೆ ಬಂದರೆ ಉದುರೋಗುತ್ತೆ ಕುಯ್ಲಿಲ್ಲ ಅಂದರೆ. ಫೋಟೋಕ್ಕಿನ್ನ ನೆನ್ನೆ ಮಾಡಿಸಿದ್ದೀನಿ ಫ್ರೆಂಡ್ಸ್ ಹೂವು ನಾನು. ಇನ್ನೇನು ನಾವು ಗಿಡಕ್ಕೆ ನೀರು ಹಾಕಾಗಿಲ್ಲ ಬಿಡಿ ಫ್ರೆಂಡ್ಸ್. ಬನ್ನಿ, ಒಂದೆರಡು ತುಂಬೆ ಗಿಡ ಬಿಟ್ಟಿದೆ. ಇನ್ನು ಬದನೆಕಾಯಿ ಯಾವ ಥರ ಆಗಿದೆ ಫ್ರೆಂಡ್ಸ್ ನೋಡಿ. ಒಂದು ಬದನೆಕಾಯಿ ಬಿಟ್ಟಿತ್ತಲ್ಲ, ಹಾಗೆ ಇದೆ. ಇನ್ನು ಇದರಲ್ಲೂ ಏನೋ ಒಂದು ಹೂವು ಬಿಟ್ಟಿಲ್ಲ ಫ್ರೆಂಡ್ಸ್.
ಬಿಟ್ಟಿಲ್ಲ, ಬಿಳಿ ಹೂವು ಒಂದೇ ಬಿಟ್ಟಿರೋದು. ಇನ್ನು ಇದನ್ನು ಸ್ವಲ್ಪ ದೊಡ್ಡ ಗಿಡಕ್ಕೆ, ದೊಡ್ಡ ಪಾಟ್ಗೆ ಹಾಕಬೇಕು ಫ್ರೆಂಡ್ಸ್. ಏನೋ ಅದಕ್ಕೆ ಗಿಡಕ್ಕೆ ಇದಾಯ್ತಾ ಇಲ್ಲ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಫುಲ್ಲು ಮಳೆ ಮಳೆ, ಎಷ್ಟೊಂದು ಮಳೆ ಬರ್ತಾಯಿದೆ. ಆಹಾ, ಇನ್ನೇನು ಇವತ್ತೇನು ಫ್ರೆಂಡ್ಸ್, ಇನ್ನೂ 2 ಡೇಸ್ ಮಳೆ ನಿಲ್ಲಲ್ವಂತೆ. ನೋಡಿ, ಇನ್ನೂ ಹನಿತಾ ಇದೆ ಮಳೆ, ಕಾಣಿಸುತ್ತೆ ಚುಕ್ಕಿ ಚುಕ್ಕಿ. ಇಲ್ಲಿ ಒಂದು ಹೂವನೂ ಬಿಟ್ಟಿಲ್ಲ ಫ್ರೆಂಡ್ಸ್ ನನ್ನ ಗಿಡದಲ್ಲಿ ಇವತ್ತು. ಇದಷ್ಟೇ ಬಿಟ್ಟಿರೋದು, ವೈಟು ಮತ್ತು ಇದು ಕುಯ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಅಲ್ಲಿ ಸ್ನಾನಕ್ಕೆ ನೀರು ಕಾಯಿಸಿದ್ದೀನಿ. ಫಸ್ಟ್ ಸ್ನಾನ ಮಾಡ್ಕೊಂಡು ಇವತ್ತು ನಾಷ್ಟ ಮಾಡಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತೆ ನಿಮಗೆ ನಾನು ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ನಂದು ಪೂಜೆ ಎಲ್ಲ ಮುಗೀತು. ಈಗ ಏನು ನಾಷ್ಟ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಬನ್ನಿ, ಸಾಂಬ್ರಾಣಿ ಹೋಗ್ಬಿಟ್ಟೈತೆ, ಅಂಟಿಸಿಟ್ಟೋಗಿದೆ. ಇನ್ನೇನು ಫ್ರೆಂಡ್ಸ್, ಇವತ್ತು ಕೊನೆ ದಿನ ದೀಪಾವಳಿ. ನಂದು ಅದು ದೀಪಾವಳಿದೊಂದು ವೀಡಿಯೋ ಮಾಡೋಕ್ಕೂ ನಂಗೆ ಟೈಮ್ ಇಲ್ಲ ಫ್ರೆಂಡ್ಸ್. ಕೆಲಸ 3 ದಿವಸದಿಂದಲೂ. ಇವತ್ತು ನಾನು ರಜೆ ತಗೋಬೇಕಿತ್ತು, ಏನು ಮಾಡೋದು ಫ್ರೆಂಡ್ಸ್, ಅಷ್ಟರಲ್ಲಿ ನಮ್ಮ ಜೊತೆ ಕೆಲಸ ಮಾಡೋರು ಒಬ್ಬರು ರಜೆ ತಗೊಂಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಏನು ನಾಷ್ಟ ಮಾಡ್ತೀನಿ ಅಂತ. ನಾಷ್ಟಕ್ಕೆಲ್ಲ ಎತ್ತಿಕ್ಕಿದ್ದೀನಿ. ಹೇಗೆ ತಲೆಗೆ ಸ್ನಾನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಸಾಕಾಗೋಯ್ತು ಕೆಲಸ ಕೆಲಸ ಕೆಲಸ. ಹೋಗಿ ಬನ್ನಿ, ಏನೇನು ತಗೋತೀನಿ, ಏನೇನು ಕಟ್ ಮಾಡ್ತೀನಿ. ಇವತ್ತು ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ ಫ್ರೆಂಡ್ಸ್, ನೀರು ಕುಡಿಯೋಣ ಸ್ವಲ್ಪ. ಫ್ರೆಂಡ್, ನಾನಿವತ್ತು ಗೋಧಿ ನುಚ್ಚಿಂದು ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮಳೆ ಅಂತೂ ಬಿಡ್ತಾ ಇಲ್ಲ, ಏನೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ನೀರು ತಗೊಂಡಿದ್ದೀನಿ. ಈಗ ಸೊಪ್ಪು ತರಕಾರಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ದೀಪಾವಳಿ ಆಫರ್ ಎಲ್ಲ ಮುಗ್ದೋಯ್ತು ಫ್ರೆಂಡ್ಸ್. ನಾನೊಂದು ಸ್ವಲ್ಪ ಗ್ಯಾಸ್ ಸ್ಟವ್ ನೋಡೋಕೆ ಹೋಗ್ಬೇಕಾಗಿತ್ತು, ಏನು ಮಾಡೋದು, ಟೈಮಿಲ್ಲ. ಇವತ್ತು ಹೋಗೋಣ ಅಂದ್ಕೊಂಡಿದ್ದೀನಿ, ಹೋಗೋ ಟೈಮಲ್ಲಿ ನೋಡೋಣ ಏನಾಗುತ್ತೆ. ಸ್ವಲ್ಪ ಮನೆ ಬೇಗ ಬಿಡಬೇಕು ಅಂದ್ಕೊಂಡಿದ್ದೀನಿ, ಅದೇನಾಗುತ್ತೋ ಗೊತ್ತಿಲ್ಲ. ಇನ್ನು ಫ್ರೆಂಡ್ಸ್, ಈಗ ಒಂದು ಆಲೂಗೆಡ್ಡೆ, ಸಬ್ಬಕ್ಕಿ ಸೊಪ್ಪು, ಬದನೆಕಾಯಿ, ಒಂದು ಅರ್ಧ ಕ್ಯಾರೆಟ್ ಇಟ್ಟಿದೆ ಫ್ರೆಂಡ್ಸ್ ನೆನೆ ಹಾಕ್ತಾಯಿದ್ದೀನಿ ನೋಡಿ. ಬನ್ನಿ, ಅದನ್ನೆಲ್ಲ ಈಗ ಕಟ್ ಮಾಡ್ಕೊಳ್ಳೋಣ. ಇದೆಲ್ಲ ಒಗ್ಗರಣೆಗೆ. ನಾನು ಇವತ್ತು ಅದನ್ನು ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ಫ್ರೆಂಡ್ಸ್, ಪಲಾವ್ ಇದು ಸಬ್ಬಕ್ಕಿ ಸೊಪ್ಪು ಐತಲ್ಲ, ಅದು ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಇನ್ನು ಒಂದು ಸ್ವಲ್ಪ ಬೇಳೆ ಸಾರು ಅನ್ನ ಮಾಡ್ತೀನಿ ಫ್ರೆಂಡ್ಸ್ ಮಧ್ಯಾಹ್ನಕ್ಕೆ, ಇನ್ನೇನು ಮಾಡಲ್ಲ.
ಮಳೆ ನೋಡಿದ್ರೆ ಸುಮ್ಮನೆ ಮನೇಲೇ ಮಲ್ಕೊಬಿಡೋಣ ಅನ್ನಿಸ್ತೈತೆ ಫ್ರೆಂಡ್ಸ್. ಅಷ್ಟೊಂದು ಮಳೆ ಹುಯ್ತಾ ಇದೆ ಬೆಂಗಳೂರಿಗೆ, ನೋಡೋಕ್ಕಾಗ್ತಾಯಿಲ್ಲ. ನೋಡಿ ಫ್ರೆಂಡ್ಸ್, ಒಂದು ಆಲೂಗೆಡ್ಡೆ ಹಾಕಿದ್ದೀನಿ. ಇನ್ನು ನೆನ್ನೆ ಇದೊಂದಿಷ್ಟು ಕ್ಯಾರೆಟ್ ಮಡಗಿದೆ ಒಂದು ಅರ್ಧನ. ಅಯ್ಯೋ, ನಮ್ಮ ಓನರ್ ಮನೆ ನಾಯಿಗಳು ಬೊಗಳ್ತಾನೇ ಇರ್ತವೆ ಫ್ರೆಂಡ್ಸ್. ಕೆಳಗಡೆ ನಾವು ಮೇಲಿದ್ದೀವಿ. ಬೆಂಗಳೂರಲ್ಲಿ ಮಳೆ ಬಂದರೆ ಫ್ರೆಂಡ್ಸ್ ಗಾಡಿ ಓಡ್ಸೋಕ್ಕೆ ಎಷ್ಟು ಕಷ್ಟ ಅಂತ ನಿಮಗೆ ಗೊತ್ತು. ಈ ಚಳೀಲಿ ಅಲ್ಲಲ್ಲೇ ರೋಡ್ಗಳೆಲ್ಲ ಗುಂಡಿ ಬಿದ್ದು ಇರುತ್ತೆ ಫ್ರೆಂಡ್ಸ್. ಏನು ಮಾಡೋದು, ಏನೇ ಗುಂಡಿ ಬಿದ್ದಿರಲಿ ನಾವು ಹೋಗಲೇಬೇಕಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅರ್ಧ ಕ್ಯಾರೆಟ್ ಇತ್ತು, ಅದನ್ನು ಸಹ ನಾನು ಬದನೆಕಾಯಿ ಅರ್ಧ ಹಾಕ್ತೀನಿ ಫ್ರೆಂಡ್ಸ್, ಫುಲ್ ಹಾಕಲ್ಲ. ಬದನೆಕಾಯಿ ಯಾವಾಗಲೂ ಈ ಥರ ನಾವು ನೋಡ್ಕೋಬೇಕು ಫ್ರೆಂಡ್ಸ್, ಹುಳ ಇರುತ್ತಾ ಅಂತ. ನೋಡಿ ಹುಳ ಐತೆ, ಕಾಣಿಸ್ತಾ ಇದೆಯಾ? ಇನ್ನು ಎಣ್ಣೆ ಬದನೆಕಾಯಿ ಥರದ್ದು ಸ್ವಲ್ಪ ಬದನೆಕಾಯಿ ಐತೆ ಫ್ರೆಂಡ್ಸ್. ನಮ್ಮ ಹುಡುಗರು ಊರಿಗೆ ಹೋದಾಗ ತಂದು ಕೊಟ್ಟಿದ್ದಾರೆ, ಆದರೆ ಅದನ್ನು ಮಾಡೋಕ್ಕೆ ನನಗೆ ಟೈಮೇ ಇಲ್ಲ. ನೋಡೋಣ, ಟೈಮ್ ಇದ್ದರೆ ಮಾಡ್ತೀನಿ ಫ್ರೆಂಡ್ಸ್, ಇಲ್ಲ ಅಂದರೆ ಇಲ್ಲ. ಏನು ಮಾಡೋದು, ಏನು ಹಬ್ಬನೂ ನಾನು ಮಾಡಲೇ ಇಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಇದೇ ಕೆಲಸ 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 ಆಯಿತು. ಇನ್ನು ಹಬ್ಬಕ್ಕೆ ನನ್ನ ಮಗಳು ಊರಿಗೆ ಹೋದ್ಲು, ನನಗೂ ಟೈಮಿಲ್ಲ ಫ್ರೆಂಡ್ಸ್. ರಾತ್ರಿ 11:30ಗೆ ಬಂದೆ, ಸೆಕೆಂಡ್ ಶಿಫ್ಟು, ಇವತ್ತು ಸೇಮ್ ಶಿಫ್ಟು. ಏನು ಮಾಡ್ತೀರ ಹೇಳಿ? ಈ ಸರಿ ಅಂತೂ ನನಗೆ ಹಬ್ಬ ಅಂತಲೇ ಅನ್ನಿಸ್ತಾ ಇಲ್ಲ ಫ್ರೆಂಡ್ಸ್. ಯಾಕೆಂದರೆ ಒಂದು ದಿವಸನಾದರೂ ನಾನು ಹಬ್ಬಕ್ಕೆ ರಜೆ ತಗೊಂಡು ಇದು ಮಾಡ್ತಾಯಿದ್ದೆ. ಏನು ಮಾಡ್ತೀರಾ, ಕೆಲ್ಸಕ್ಕೆ ಹೋಗೋದು ಪರಿಸ್ಥಿತಿ ನಿಮಗೆ ಗೊತ್ತೇ ಗೊತ್ತಲ್ಲ. ಅಂದ್ರೆ ಫ್ರೆಂಡ್ಸ್, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನಿನ್ನೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಎತ್ತಿಕ್ಕಿದ್ದೆ, ನಿಮಗೆ ಗೊತ್ತು. ಅದರಲ್ಲೊಂಚೂರು ಒಂದು ಸ್ವಲ್ಪ ಕಡಲೆ ಹಿಟ್ಟೈತೆ, ಆ ಬಜ್ಜಿ ಮಾಡೋಕ್ಕಾಗುತ್ತೆ, ಅದೊಂದು ಸ್ವಲ್ಪ ಎತ್ತಿನ ಫ್ರೆಂಡ್ಸ್. ನೋಡಿ ಕರಿಬೇವು, ಕೊತ್ತಂಬರಿ ಸೊಪ್ಪು ಯಾಕೋ ಎಲ್ಲ ಒಂಥರ ಆಗಿದೆ. ಅವ್ರು ಎಷ್ಟು ದಿವಸ ತಂದು ನೀರು ಹಾಕಿ ಹಾಕಿ ಇಟ್ಟಿರ್ತಾರಲ್ಲ ಫ್ರೆಂಡ್ಸ್, ನಿಮಗೆ ಗೊತ್ತಲ್ಲ. ನಾನೇನು ಫುಲ್ ಕಟ್ ತಂದಿರಲಿಲ್ಲ, ಅರ್ಧ ಕಟ್ ತಂದಿದ್ದೆ, ಅದು ಒಂಥರ ಆಗಿದೆ. ಬನ್ನಿ ಕಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದು ಕೊತ್ತಂಬರಿ ಸೊಪ್ಪು, ಇದನ್ನು ಬೇರೆಯೇ ಇಟ್ಕೊಳ್ಳೋಣ ಬನ್ನಿ. ಇದು ಲಾಸ್ಟಲ್ಲಿ ಹಾಕೋದಲ್ವ, ಇಷ್ಟೇ ಕೊತ್ತಂಬರಿ ಸೊಪ್ಪು. ಸಬ್ಬಕ್ಕಿ ಸೊಪ್ಪು ಕಟ್ ಮಾಡ್ತಾಯಿದ್ದೀನಿ. ಈರುಳ್ಳಿ, ಮೆಣಸಿಕಾಯಿ, ಒಂದು ಟೊಮೊಟೊ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್.
ಇದನ್ನು ಫ್ರೆಂಡ್ಸ್ ಅದೇ ಆ ನೀರೊಳಗಡೆನೇ ಹಾಕ್ಕೊಂಡಿದ್ದೀನಿ, ಇನ್ನು ಎತ್ತಿಕ್ಕಿದ್ದೀನಿ ಇದು. ಇನ್ನು ಫ್ರೆಂಡ್ಸ್ ನಾನು ಏನೇ ಕಟ್ ಮಾಡಿದ್ರೆ ಆವಾಗವಾಗಲೇ ಈ ಥರ ಒಂದು ಕವರ್ ಇರುತ್ತೆ, ಅದಕ್ಕೆ ಎತ್ತು ಹಾಕೊಬಿಡ್ತೀನಿ ಫ್ರೆಂಡ್ಸ್. ಬನ್ನಿ ಈಗ ನೋಡಿದ್ರ ಫ್ರೆಂಡ್ಸ್, ಇದೆಲ್ಲ ಕಟ್ ಮಾಡ್ಕೊಂಡಾಯಿತು. ಇವಾಗ ಈರುಳ್ಳಿ ತಗೋತೀನಿ, 4 ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ಫ್ರಿಜ್ಜಲ್ಲಿ ಟೊಮೊಟೊ ತರಬೇಕು. ಇನ್ನೇನು ಫ್ರೆಂಡ್ಸ್, ಇವತ್ತು ಹಾಸನಮ್ಮ ಟೆಂಪಲ್ ದರ್ಶನ ಲಾಸ್ಟು, ನಾಳೆ ಕ್ಲೋಸ್ ಮಾಡಿಬಿಡ್ತಾರೆ. ಅಯ್ಯೋ, ಆ ತಾಯಿ ದರ್ಶನಕ್ಕೆ ಅಷ್ಟು ಜನ ಹೋಗಿದ್ದಾರೆ ಫ್ರೆಂಡ್ಸ್. ನಾವಂತೂ ಸಂಡೇ ಹೋಗಿ ನೋಡ್ಕೊಂಡು ಬಂದು, ನಮಗೂ ಅಷ್ಟು ಚೆನ್ನಾಗಿ ದರ್ಶನ ಆಯಿತು. ಎಷ್ಟು ಸಾವಿರ, ಎಷ್ಟು ಲಕ್ಷ ಜನ, ಎಷ್ಟು ಕೋಟಿ ಜನ ಹೋಗಿ ಆ ತಾಯಿ ದರ್ಶನ ಮಾಡ್ತಾರೆ ಫ್ರೆಂಡ್ಸ್. ಇನ್ನು ಮುಂದಿನ ವರ್ಷಕ್ಕೇ ಆ ತಾಯಿ ದೇವಿದು ಓಪನ್ ಆಗೋದು. ನೀವು ಯಾರಾದರೂ ನೋಡಿಲ್ಲ ಅಂದರೆ ಇವತ್ತು ಟೈಮ್ ಐತೆ. ಇನ್ನು ಫ್ರೆಂಡ್ಸ್ ಇವತ್ತು ನೈಟೆಲ್ಲ ಓಪನ್ ಇರುತ್ತೆ ಆ ತಾಯಿ ದರ್ಶನಕ್ಕೆ. ಯಾರಾದರೂ ಹೋಗಿಲ್ಲ ಅಂದರೆ ಹೋಗಿ ದರ್ಶನ ಮಾಡಿ, ಯಾಕಂದರೆ ಇನ್ನು ಆ ತಾಯಿ ದರ್ಶನ ನೆಕ್ಸ್ಟ್ ವರ್ಷವೇ. ಯಾರಾದರೂ ನೋಡಿಲ್ದರು ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇವತ್ತು ಫ್ರೆಂಡ್ಸ್ ಫಿಲಮ್ ಆ್ಯಕ್ಟ್ರೆಸ್ಸು ಧ್ರುವ ಸರ್ಜಾ ಇದ್ದಾರಲ್ಲ, ಅವರು ಹೋಗಿದ್ದಾರೆ ವೀಡಿಯೋದಲ್ಲಿ. ಇದರಲ್ಲಿ ಫ್ರೆಂಡ್ಸ್ ತೊಳ್ಕೊಳ್ಳೋಣ ಬನ್ನಿ ಈರುಳ್ಳಿನ. ಇದರಲ್ಲಿ ತೋರಿಸ್ತಾ ಇದ್ದಾರೆ ಫ್ರೆಂಡ್ಸ್. ಯಾವುದ್ರಲ್ಲಿ ಅಂದರೆ ಒಂದು ನಿಮಿಷ ಫ್ರೆಂಡ್ಸ್, ಮೆಣಸಿನ್ಕಾಯಿ ತಗೊಂಡು ಬರ್ತೀನಿ. ನೋಡಿದ್ರ ಫ್ರೆಂಡ್ಸ್, ಇವಾಗ ನಾನು ಇಷ್ಟೇ ಮೆಣಸಿನ್ಕಾಯಿ 3 ತಂದಿದ್ದೀನಿ, ಸ್ವಲ್ಪನೇ ಹಾಕ್ತೀನಿ. ರಾತ್ರಿ ನಿನ್ನೆ ನಾನು ಫ್ರೆಂಡ್ಸ್ ಅಲ್ಲೇ 8 ಗಂಟೆಗೆ ಸ್ವಲ್ಪ ದೋಸೆ ತಿಂದಿದ್ದೆ. ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್ ಇವತ್ತು ಬೇಗನೆ. ಇನ್ನು ಫ್ರೆಂಡ್ಸ್ ನೋಡಿ, ಒಂದು ಟೊಮೊಟೊ ಕಟ್ ಮಾಡ್ಕೊತೀನಿ. ಇದನ್ನು ನಾನು ಫ್ರೆಂಡ್ಸ್ ಕುಕ್ಕರಲ್ಲೇ ಮಾಡೋದು, ನಿಮಗೆ ಗೊತ್ತು. ಕುಕ್ಕರಲ್ಲೇ ಮಾಡಿ ಕೂಗ್ಸೋದು. ಬನ್ನಿ ಈಗ ರೆಡಿ ಮಾಡ್ಕೊಳ್ಳೋಣ. ಕುಕ್ಕರ್ ಕೆಳಗಡೆ ಬಿದ್ದೋಯ್ತು.
ನೋಡಿ ಫ್ರೆಂಡ್ಸ್, ಇದಾಯಿತು. ಇಲ್ಲಿ ಎಕ್ಸ್ಟ್ರಾ ಎತ್ತಿಕ್ಕಿದ್ದೀನಿ. ಈಗ ಬನ್ನಿ, ನಿಂಬೆಹಣ್ಣು ಮತ್ತು ಜ್ಯೂಸ್ಗೆ ಫ್ರೆಂಡ್ಸ್ ಅದು ಒಂದು ಸಪೋಟ ಇತ್ತು, ಅದನ್ನು ತಗೊಂಡು ಬನ್ನಿ, ತಿನ್ನೋಕ್ಕಾಗುತ್ತೆ ಅಂತ. ಇನ್ನು ಫ್ರೆಂಡ್ಸ್ ತೆಂಗಿನಕಾಯಿ ತುರ್ಕೊಳ್ಳೋಣ ಬನ್ನಿ, ತೆಂಗಿನಕಾಯಿ ತೊಳ್ಕೊಬತ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಇಂಥದ್ರಲ್ಲೇ ಕಾಯಿ ತುರ್ಕೊಂಡು ತಂದಿದ್ದೀನಿ. ನಮ್ಮೂರ್ಗೆ ಹಾಸನಕ್ಕೆ ಹೋದಾಗೆಲ್ಲ ನಾನು ಫ್ರೆಂಡ್ಸ್ ಕಾಯಿ ತುರವಣೆ ತರಬೇಕು ಅಂತ ಹೋಯ್ತೀನಿ. ಎಲ್ಲ ವರ್ಷವೂ ಮರ್ತ್ಕೊಂಡು ಬರ್ತೀನಿ. ಹಾಸನದಮ್ಮಂಗೆ ಹೋದಾಗ ತರೋಣ ಅಂದ್ಕೊಂಡೆ ಫ್ರೆಂಡ್ಸ್, ಅಲ್ಲಿ ನಮಗೆಲ್ಲ ಟೈಮ್ ಆಗೋಯ್ತು, ಎಲ್ಲರೂ ಬೇಗ ಬೇಗ ಬಂದ್ಬಿಟ್ರು. ನಮ್ಮ ಕಡೆ ಎಲ್ಲ ತುಂಬ ಚೆನ್ನಾಗಿ ಕಾಯಿ ತುರವಣೆ ಮಾಡಿಸ್ತೀವಿ ಫ್ರೆಂಡ್ಸ್. ಇನ್ನೇನು ಫ್ರೆಂಡ್ಸ್, ನಂದು ಪೂಜೆ ಎಲ್ಲ ಆಯಿತು. ಸ್ವಲ್ಪ ಬೇಳೆ ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ವಿಷಯ ಕೂಗಕ್ಕಿಟ್ಟಿಲ್ಲ ಫ್ರೆಂಡ್ಸ್, ಇಡಬೇಕು. ಸ್ವಲ್ಪನೇ ಮಾಡ್ತೀನಿ. ಟೊಮೊಟೊ ಬೇಳೆ ಹಾಕ್ಬಿಟ್ಟು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಾಯಿ ತುರಿದಾಯಿತು. ಇಷ್ಟು ರೆಡಿ ಮಾಡ್ಕೊಂಡು ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ಒಗ್ಗರಣೆಗೆ ಹಾಕೋಕ್ಕೆ ರೆಡಿ ಮಾಡ್ಕೊತೀನಿ. ಬನ್ನಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಯಾವ ಥರ ಮಾಡೋದು ಅಂತ ಫ್ರೆಂಡ್ಸ್ ಬನ್ನಿ, ಎಣ್ಣೆ ಕಾಯ್ದಿದೆ, ಹಾಕೋಣ ಒಗ್ಗರಣೆಗೆ. ಸಾಸಿವೆ, ಜೀರಿಗೆ, ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಮೆಣಸಿನ್ಕಾಯಿ. ಫ್ರೆಂಡ್ಸ್, ಇದ್ರ ಜೊತೆಗೆ ತರಕಾರಿನೂ ಹಾಕೋಣ. ಆಲೂಗೆಡ್ಡೆ, ಕ್ಯಾರೆಟು, ಬದನೆಕಾಯಿ, ಸಬ್ಬಕ್ಕಿ ಸೊಪ್ಪು. ಪಾತ್ರೆ ಏನು ಜಾಸ್ತಿ ಇಲ್ಲ ಫ್ರೆಂಡ್ಸ್, ಸ್ವಲ್ಪನೇ ಇದೆ, ಬೆಳಕಂಡ್ರೆ ಆಯಿತು. ಹೌದಾ ಸರ್?
ಈ ಟೈಮಲ್ಲಿ ಫ್ರೆಂಡ್ಸ್ ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಆಗ ಇದು ಬೇಗ ಬೇಯುತ್ತೆ. ನೋಡಿ ಫ್ರೆಂಡ್ಸ್, ಇನ್ನು ಫ್ರೆಂಡ್ಸ್ ಬನ್ನಿ ಈ ಕಡೆ ರವೆನ ಹುರಿದು ಆಯಿತು. ಫಸ್ಟೇ ಹುರಿಬೇಕಿತ್ತು ಫ್ರೆಂಡ್ಸ್, ನಾನು ಆವಾಗಲೇ ಎತ್ತಿಕ್ಕಿ ಹಂಗೆ ಮರ್ತಿದ್ದೆ. ಏನು ತೊಂದರೆ ಇಲ್ಲ, ಇವಾಗ ಹುರಿದ್ರೂ. ನೋಡಿದ್ರಲ್ಲ ಫ್ರೆಂಡ್ಸ್, ರವೆನ ನೀವು ಈ ಹದಕ್ಕೆ ಹುರಿಬೇಕು, ಅದ್ರ ಈ ಥರ ಕಾಣಬೇಕು ಹುರಿಯುವಾಗ. ಆಯಿತು, ಬನ್ನಿ ಈಗ ನೋಡಿ ನೀರು ಹಾಕಿದ್ದೀನಿ. ಎಷ್ಟು ಬೇಕಷ್ಟು ಫ್ರೆಂಡ್ಸ್. ಒಂದು ಕಪ್ಪು ನೀವು ರವೆ ಹಾಕೊಂಡ್ರೆ 2 ಕಪ್ಪು ನೀರನ್ನ ಹಾಕೊಳ್ಳಿ. ನಾನು 1 ಕಪ್ ರವೆ ಹಾಕಿದೆ, ಅದಕ್ಕೆ ನಾನು 2 ಕಪ್ ನೀರನ್ನ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಇದು. ಈ ಟೈಮಲ್ಲಿ ನೀವು ಬೇಕಿದ್ದರೆ ಉಪ್ಪು ಸಪ್ಪೆ ನೋಡ್ಕೊಬೋದು. ಈಗ ಫ್ರೆಂಡ್ಸ್ ನಾನು ಕಾಯಿ ಹಾಕ್ತಾಯಿದ್ದೀನಿ. ಇದಾದಮೇಲೆ ಫ್ರೆಂಡ್ಸ್ ಇನ್ನು ಸಾಂಬಾರಿಗೆ ನಾನು ರೆಡಿ ಮಾಡ್ಕೋಬೇಕು. ಏನಿಲ್ಲ ಫ್ರೆಂಡ್ಸ್, ಸಾಂಬಾರಿಗೆ ವಿಷಲ್ ಕೂಗಕ್ಕೆ ಇಟ್ಬಿಟ್ಟು ಸ್ವಲ್ಪ ಪಾತ್ರೆ ಐತೆ ತೊಳ್ಕೊಂಡು ಆದರೆ ಒಲೆ ಮೇಲೆ ಒಂದು ಅರ್ಧ ಪಾವಷ್ಟು ರೈಸ್ ಮಾಡ್ತೀನಿ ಮಧ್ಯಾಹ್ನಕ್ಕೆ. ಫ್ರೆಂಡ್ಸ್ ಉಪ್ಪು ಸಪ್ಪೆ ಸರಿಯಾಗಿದೆ. ಇನ್ನು ಕ್ಲೋಸ್ ಮಾಡೋಣ ಬನ್ನಿ. ಇಷ್ಟೇ ಫ್ರೆಂಡ್ಸ್ ಇದ್ರದ್ದು ಕೆಲಸ. ನೀವು ಆರಾಮಾಗಿ ಈಜಿಯಾಗಿ ಮಾಡ್ಕೋಬೋದು, ಏನಿಲ್ಲ. ಮಕ್ಳಿಗೆ ನಾಷ್ಟಕ್ಕೆ ಮಾಡಿಕೊಡ್ಬೋದು. ಕುಕ್ಕರಲ್ಲಿ ವಿಷಲ್ ಅಷ್ಟು ಬೇಗ ಕೂಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ನಾನು ಏನೇನು ಹಾಕಿದ್ದೀನಿ ಅಂತ. ಕುಕ್ಕರವು ನಟ್ಟೆಲ್ಲ ಲೂಸಾಗವೆ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್. ಇನ್ನು ಇದು 3 ವಿಷಲ್ ಆಗಲಿ.
ಅಷ್ಟರಲ್ಲಿ ಫ್ರೆಂಡ್ಸ್ ನಾನು ಪಾತ್ರೆ ತೊಳ್ಕೊಂಡು ಎಲ್ಲ ಮಾಡಿ ನಿಮಗೆ ನಾನು ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡ್ತಾ ನೋಡ್ತಾ ನಂದೆಲ್ಲ ಊಟ ನಾಷ್ಟ ಎಲ್ಲ ರೆಡಿ ಆಯಿತು. ಇನ್ನು ಫ್ರೆಂಡ್ಸ್, ಆಲ್ರೆಡಿ ನಾನು ನಿಮಗೆ ಗೋಧಿ ನುಚ್ಚು ಉಪ್ಪಿಟ್ಟು ಯಾವ ರೀತಿ ಆಗಿದೆ ಅಂತ ತೋರ್ಸಕ್ಕೆ ನೋಡಿ ಫ್ರೆಂಡ್ಸ್, ಉದುದ್ರಾಗಿ ಈ ಥರ ಚೆನ್ನಾಗಾಗಿದೆ. ಇನ್ನು ಫ್ರೆಂಡ್ಸ್, ಇಲ್ಲಿ ಲೆಮೆನ್ನು ಮತ್ತು ನಲ್ಲಿಕಾಯಿ, ಆರ್ಗ್ಯಾನಿಕ್ ಬೆಲ್ಲ ಹಾಕ್ತೀನಿ ಫ್ರೆಂಡ್ಸ್, ಅದಕ್ಕೆ ಈ ಕಲರು. ಇನ್ನು ಬೇಳೆ ಸಾಂಬಾರಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್, ಇದು ನೆನ್ನೆದು ಕಡಲೆಕಾಯಿ ಸ್ವಲ್ಪ ಇತ್ತು. ಇನ್ನು ಫ್ರೆಂಡ್ಸ್, ಬನಾನ ಮಾಮೂಲಿ ತಗೊಂಡು ಬಂದಿದೆ. ಇನ್ನು ಈ ಕಡೆ ಬಂದು ಫ್ರೆಂಡ್ಸ್, ರೈಸ್ ಆಲ್ರೆಡಿ ಆಯಿತು, ಇವಾಗಲೇ ಕುಕ್ಕರ್ ವಿಷಲ್ ಇತ್ತು. ಇಲ್ಲಿ ಫ್ರೆಂಡ್ಸ್, ಮಧ್ಯಾಹ್ನಕ್ಕೆ ನಾನು ಬೇಳೆ ಸಾಂಬಾರನ್ನ ಮಾಡಿದ್ದೀನಿ. ಇದಕ್ಕೆ ಇನ್ನೇನಿಲ್ಲ ಫ್ರೆಂಡ್ಸ್, ಇದು ರುಬ್ಬಿಲ್ಲ ಫ್ರೆಂಡ್ಸ್, ಹಂಗೆ ವಿಷಲ್ಲು ಕೂಗಿಸ್ಕೊಂಡಿದ್ದೀನಿ ಒಂದು ನಾಲ್ಕೈದು. ಇದಕ್ಕೆ ತೆಂಗಿನಕಾಯಿ ತುರಿದು ಒಗ್ಗರಣೆಗೆ ಹಾಕಿದ್ರೆ ಬೇಳೆ ಸಾರಿನ ಕೆಲಸನೂ ಮುಗ್ದೋಯ್ತು ಫ್ರೆಂಡ್ಸ್. ನೋಡಿದ್ರೆ ಫ್ರೆಂಡ್ಸ್, ಇನ್ನು ನಂದು ಇಲ್ಲಿಗೆ ಇದೇ. ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬಾಯ್.